ಒಮ್ಮೆ ದಟ್ಟವಾದ ಅರಣ್ಯದಲ್ಲಿ ಒಂದು ವಿಶಿಷ್ಟವಾದ ಪಟ್ಟಣವಿತ್ತು. ಅಲ್ಲಿನ ಜನರು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕುತ್ತಿದ್ದರು. ಪಟ್ಟಣದ ಮುಖ್ಯಸ್ಥರಾದ ರಾಜಕುಮಾರಿ ಅರುಣಾ ಅಪರೂಪದ ಧೈರ್ಯ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದಳು. ಒಂದು ದಿನ ಬೇಟೆಯಾಡುವಾಗ ಅರುಣ ಒಂದು ನಿಗೂಢವಾದ ಮಂಜಿನಿಂದ ಆವೃತವಾದ ಗುಹೆಯನ್ನು ಕಂಡುಹಿಡಿದಳು. ಗುಹೆಯ ಒಳಗೆ ಅವಳಿಗೆ ಒಂದು ಪ್ರಾಚೀನವಾದ ಪ್ರಕಾಶಮಾನವಾದ ಕನ್ನಡಿ ಸಿಕ್ಕಿತು. ಕನ್ನಡಿಯು ಮಂಜಿನಿಂತಹ ದೃಶ್ಯಗಳನ್ನು ತೋರಿಸಲಾರಂಭಿಸಿತು. ಅದು ಭೂಮಿಯ ಮೇಲಿನ ಜೀವನದ ವಿವಿಧ ಅಂಶಗಳನ್ನು ತೋರಿಸುತ್ತಿದ್ದವು. ಆದರೆ ಒಂದು ದೃಶ್ಯವು ಅರುಣಳನ್ನು ವಿಚಲಿತಗೊಳಿಸಿತು. ಅದು ಅರಣ್ಯದ ಕೆಲವು ಭಾಗಗಳು ನಿಗೂಢವಾಗಿ ಒಣಗುತ್ತಿರುವುದನ್ನು ತೋರಿಸುತ್ತಿತ್ತು. ಇದಕ್ಕೆ ಕಾರಣವನ್ನು ಕಂಡುಹಿಡಿಯಲು ಅರುಣ ನಿರ್ಧರಿಸಿದಳು. ಅವಳು ತನ್ನ ಸ್ನೇಹಿತರಾದ ಧೀರ ಬೇಟೆಗಾರ ಭೀಮಾ ಮತ್ತು ಚುರುಕಾದ ಮಂತ್ರವಾದಿ ಚಂದ್ರರನ್ನು ಕರೆದಳು. ಅವರು ಒಟ್ಟಾಗಿ ಮಂಜಿನ ಗುಹೆಯ ಕಥೆಯನ್ನು ತಿಳಿದುಕೊಳ್ಳಲು ಒಂದು ಪ್ರಯಾಣವನ್ನು ಬಳಸಿದರು. ಅವರ ಜರ್ನಿಯು ಕಾಡಿನ ವಿವಿಧ ಭಾಗಗಳಾದ ಎತ್ತರದ ಬೆಳುಗಳು, ಆಳವಾದ ನದಿಗಳು, ನಿಗೂಢವಾದ ಜೌಗು ಪ್ರದೇಶಗಳ ಮೂಲಕ ಸಾಗಿತು. ಪ್ರತಿ ಹಂತದಲ್ಲೂ ಅವರು ಹೊಸ ಸವಾಲುಗಳನ್ನು ಎದುರಿಸಿದರು: ದೈತ್ಯಾಕಾರದ ಜೇಡಗಳು, ಅಪಾಯಕಾರಿ ಜಾರಿಜಾರಿ ಬೀಳುವ ಸ್ಥಳಗಳು ಮತ್ತು ದಾರಿಯನ್ನು ತಪ್ಪಿಸುವ ಮರೆಮಾಚುವ ಗಿಡಗಳು. ಅಂತಿಮವಾಗಿ ಅವರು ಒಂದು ಬೆಟ್ಟದ ತುದಿಯನ್ನು ತಲುಪಿದರು. ಅಲ್ಲಿ ಅವರು ಒಂದು ವಿಚಿತ್ರವಾದ ಪ್ರಕಾಶಮಾನವಾದ ಹರಳನ್ನು ಕಂಡುಕೊಂಡರು. ಆ ಹರಳಿನಿಂದ ನಿಶ್ಶಬ್ದವಾದ ಶಕ್ತಿಯು ಹೊರಹೊಮ್ಮುತ್ತಿತ್ತು. ಅದವೇ ಅರಣ್ಯವನ್ನು ಒಣಗಿಸುತ್ತಿದ್ದ ಶಕ್ತಿ. ಅರುಣ, ಭೀಮಾ ಮತ್ತು ಚಂದ್ರ ಹರಳನ್ನು ಸೋಲಿಸಲು ಒಂದು ಯೋಜನೆಯನ್ನು ರೂಪಿಸಿದರು. ಅವರು ತಮ್ಮ ಶಕ್ತಿಗಳನ್ನು ಒಟ್ಟುಗೂಡಿಸಿ ಮಂತ್ರಗಳನ್ನು ಜಪಿಸಲು ಪ್ರಾರಂಭಿಸಿದರು. ಅವರ ಶಕ್ತಿಯುತವಾದ ಪ್ರಯತ್ನದಿಂದ ಹರಳು ಬಿರುಕು ಬಿಟ್ಟಿತು ಮತ್ತು ಅದರ ಶಕ್ತಿಯುತವಾದ ಶಕ್ತಿಯು ಬಿಡುಗಡೆಯಾಯಿತು. ಅರಣ್ಯವು ಮತ್ತೆ ಹಸಿರಿನಿಂದ ಕಂಗೊಳಿಸಿತು ಮತ್ತು ಪಟ್ಟಣದ ಜನರು ಸಂತೋಷದಿಂದ ಭೀಮಾ ಮತ್ತು ಚಂದ್ರರನ್ನು ನಾಯಕರೆಂದು ಗುರುತಿಸಲಾಯಿತು ಮತ್ತು ಅವರ ಧೈರ್ಯವನ್ನು ಶ್ಲಾಘಿಸಲಾಯಿತು. ಕಥೆ ಮುಗಿಯಿತು. ನಿಮಗೆ ಕಥೆ ಹೇಗನಿಸಿತು?